ತುಂಬ ಪ್ರಸಿದ್ಧವಾದಂಥ ಪುಸ್ತಕ ಇದು. ಅದ್ರಲ್ಲಿ ನಿಮಗೆ ಒಂದು ಸಣ್ಣ ಪರಿಚಯ ಆಗೋದಕ್ಕೆ ಹೇಳ್ತೀನಿ, ಹೇಗಿದೆ ಅದು ಅಂತ ಹೇಳಬೇಕು ಅಂತ ಒಂದು ಸಣ್ಣದು ಹೇಳಬೇಕು ಒಂದು ಭಾಗ. ಚರ್ಚೆ ಯಾವ ರೀತಿ ಆಗ್ತಾ ಇತ್ತು ಅಂತ. ನಮಗೆ ಸುಖ ಕೊಡೋದು ಹೊರಗಿನ ವಸ್ತುಗಳಿಂದಲ್ಲ, ಆತ್ಮವಸ್ತುಗಳಿಂದ ಅಂತ ರಮಣರು ಹೇಳ್ತಾ ಇದ್ರು. ಒಳಗೆ ಇದೆ ಸಂತೋಷ ನಮ್ದು ಅಂತ. ಅವನು ಕೇಳಿದ, ಹಂಗೆ ಹೆಂಗೆ ಹೇಳೋಕ್ಕಾಗತ್ತೆ ಅಂದ ಅವನು. ಸುಖ ಹೊರಗಡೆನೇ ಇದೆ. ಒಂದು ಉದಾಹರಣೆ ಹೇಳು ಅಂದ್ರು. ಅವನೇ ಚಂದ ಹೇಳ್ತಾನೆ ನೋಡಿ, ಸುಖ ಅನ್ನೋದು ಹೊರಗಣ ವಸ್ತುಗಳಲ್ಲಿದೆ ಅಂತ ನಾನು ನಂಬಿದ್ದೇನೆ, ಅದು ಸಿಕ್ಕರೆ ತಾನೇ ಸಂತೋಷ ಆಗೋದು ನನಗೆ. ಅದಕ್ಕೊಂದು ಉದಾಹರಣೆ ಕೊಡ್ತಾನೆ. ಸಕ್ಕರೆ ಸುಖ ಕೊಡಲ್ವಾ ನಮಗೆ? ಆದ್ದರಿಂದ ಸಕ್ಕರೆ ಎಲ್ರಿಗೂ ಎಲ್ಲ ಕಾಲದಲ್ಲೂ ಸಿಹಿ ಹಾಗೇ ಇದೆಯಲ್ಲ ಅದು. ಒಬ್ಬರಿಗೆ ಸಿಹಿ ಒಬ್ಬರಿಗೆ ಕಹಿ ಅಂತಿಲ್ಲ, ಅದು ಎಲ್ಲರಿಗೂ ಸಿಹಿ ಆಗಿರೋದ್ರಿಂದ ಆ ಸಕ್ಕರೆ ಬೇಕು ಅಂತ ಅನ್ಸುತ್ತೆ. ತಕ್ಷಣ ರಮಣರು ಕೇಳ್ತಾರೆ, ಸಕ್ಕರೆ ಎಲ್ಲರಿಗೂ ಎಲ್ಲ ಕಾಲಕ್ಕೂ ಸಿಹಿ ಆಗಿರ್ತದೆ ಅನ್ನೋ ಸತ್ಯನಾ ಅಂತ ಕೇಳಿದರು. ಹೌದು, ಸಕ್ಕರೆ ಎಲ್ಲರಿಗೂ ಪ್ರಿಯವಾದ ವಸ್ತುನೇ, ಎಲ್ರಿಗೂ ಬೇಕಾದ ವಸ್ತು, ಅದು ತುಂಬ ಅಪೇಕ್ಷೆ ಪಡ್ತಾರೆ ಎಲ್ಲರೂ ಅಂದರು. ಹಾಗಾದ್ರೆ ತಕ್ಷಣ ಇದನ್ನ ಅವ್ರು ಹೇಳ್ತಾರೆ, ಸಕ್ಕರೆ ಮಿಠಾಯಿ ಅಥವಾ ಹೋಳಿಗೆಯನ್ನ ಸಿಹಿ ಮೂತ್ರ ರೋಗಿ ಬಳಿಗೆ ತೆಗೆದುಕೊಂಡು ಹೋದರೆ ಅವನು ಶಸ್ತ್ರಚಿಕಿತ್ಸೆಗೆ ಸಿದ್ಧವಾಗಿರೋ ಸಮಯಕ್ಕೆ ಕೊಟ್ಟರೆ ಅವನು ತಿಂತಾನ ಅದನ್ನ ಅಂತ ಕೇಳಿದ್ರಂತೆ. ಅಯ್ಯೋ ಇಲ್ಲ ಇಲ್ಲ, ಆಗ ಅಪಾಯ, ಬಹಳ ಅಪಾಯ ಅವನಿಗಾಗತ್ತೆ ಅಂತ ಹೇಳಿದ್ರಂತೆ. ಆಯ್ತು, ಹಾಗಾದ್ರೆ ಬಿಡು. ಹಾಗಾದ್ರೆ ಎಲ್ಲ ಕಾಲದಲ್ಲಿಯೂ ಸಕ್ಕರೆ ಸಂತೋಷ ಸಿಗುತ್ತಾ ಬೇರೆದವರಿಗೆ? ರೋಗಿಷ್ಟ್ರು ಬಿಟ್ಬಿಡಪ್ಪ, ಈ ಶುಗರ್ ಪೇಷಂಟ್ಸ್ ಬೇಡ, ಉಳಿದವ್ರಿಗೆ ಸಂತೋಷ ಆಗತ್ತಾ ಸಕ್ಕರೆ ತಿಂದ್ರೆ? ಹಾಗೆ ಆಗತ್ತೆ ಅಂದ ಅವನು. ಹೊರಗಡೆ ಸಕ್ಕರೆ ತಿಂದ್ರೆ ಸಂತೋಷ ಆಗತ್ತೆ ನನಗೆ, ಸಕ್ಕರೆ ಯಾವ ಪದಾರ್ಥ ತಿಂದ್ರೆ ಸಂತೋಷ ಆಗತ್ತೆ ಅಂತ ಹೇಳ್ದ. ವಿಚಾರ ಮಾಡಿ ಹೇಳು ಅಂದ್ರು. ಎಲ್ಲ ಕಾಲದಲ್ಲೂ ಸಂತೋಷ ಆಗತ್ತಾ? ಆಗತ್ತೆ. ಆಗ ಹೇಳೋ ಮಾತು ಹೆಂಗಿದೆ ನೋಡಿ, ಹೊಟ್ಟೆ ಭರ್ತಿ ಲಡ್ಡು ತಿಂದು ಹೊಟ್ಟೆ ನೋವಿನಿಂದ ನರಳುತ್ತಾ ವಾಂತಿ ಮಾಡಿ ಆದರೂ ನೋವನ್ನು ಕಳ್ಕೋಬೇಕು ಅಂತ ಬಯಸ್ತಿರೋನಿಗೆ ನಿಮ್ಮ ಮಿಠಾಯಿಯಿಂದ ಸುಖ ಆಗತ್ತೋ ಅಂತ ಕೇಳಿದರು. ದುಃಖ ಆಗತ್ತೋ? ಇಲ್ಲ, ಸುಖ ಆಗೋದಿಲ್ಲ. ಆದರೆ ಸಕ್ಕರೆ ಪುಷ್ಟಿದಾಯಕವಾದ ಆಧಾರ ಆಹಾರ ಅಲ್ವಾ? ದಯವಿಟ್ಟು ಗಮನಿಸಿ ಮಾತು ಹೆಂಗೆ ಹೋಗುತ್ತೆ ಅಂತ. ಸಕ್ಕರೆ ಪುಷ್ಟಿದಾಯಕ, ಅವನು ಸಕ್ಕರೆ ಬಿಡ್ತಾ ಇಲ್ಲ, ಅವನು ಸಕ್ಕರೆ ಹೊರಗಿಂದು ಒಳ್ಳೆಯದು ಅಂತ ಹೇಳಿದ. ಡಯಾಬಿಟಿಸ್ ಇದ್ದವ್ರು ಒಳ್ಳೇದಲ್ಲ ಅಂತ ಇವ್ರು ಹೇಳಿದ್ರು. ಹೌದು, ಬೇಡ, ಡಯಾಬಿಟಿಸ್ ಅವ್ರು ಬಿಟ್ಬಿಡಿ, ಉಳಿದವ್ರು ಒಳ್ಳೇದಲ್ವಾ ಅಂದ್ರು. ಹೌದು, ಎಲ್ಲ ಕಾಲಕ್ಕೆ ಒಳ್ಳೇದಲ್ಲ, ಈಗಾಗಲೇ ಕುತ್ತಿನ ಮಟ್ಟಕ್ಕೆ ತಿಂದಿದ್ರೆ ಅವನೇನ್ ಮಾಡ್ತಾನೆ, ಸಕ್ಕರೆ ಬೇಡ ಅಂತಾನೆ ಅಂದ್ರು. ಅವನು ಹೇಳಿದ ಹಾಗಲ್ಲ, ಸಕ್ಕರೆ ಪುಷ್ಟಿವರ್ಧಕವಾದಂಥ ಆಹಾರ, ಅದರಿಂದ ಅದು ಬೇಕು, ಎಲ್ಲರಿಗೂ ಸಂತೋಷ ಆಗುತ್ತೆ, ಸಾಮಾನ್ಯ ಜನರ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ ಅಂತ ಅವನು ಆರ್ಗ್ಯೂ ಮಾಡಿದ. ಸರಿ ಸರಿ, ಹಾಗಾದ್ರೆ ಸಾಮಾನ್ಯ ಜನರಿಗೆ ಆರೋಗ್ಯದಿಂದ ಸುಖ ಆಗ್ತದೆ ಅನ್ನೋಂಗಾಯ್ತು. ಇದ್ರ ಬಗ್ಗೆ ಡೌಟ್ ಇಲ್ಲ ಯಾರಿಗೂ, ಆರೋಗ್ಯ ಚೆನ್ನಾಗಿದ್ರೆ ಸುಖ ಇರ್ತದೆ ಅನ್ನೋ ಡೌಟ್ ಇಲ್ಲ. ಹಾಗಾದ್ರೆ ಯಾವುದೇ ವಸ್ತುವಿನಿಂದ ಆರೋಗ್ಯ ಹೆಚ್ಚಾದರೆ ಸುಖ ಅಲ್ವಾ? ಆರೋಗ್ಯ ಕೆಟ್ಟರೆ ಅದು ವಸ್ತು ಚೆನ್ನಾಗಿಲ್ಲ ಅಂತ ಆಯ್ತಲ್ಲ, ಹೌದಲ್ಲೋ? ಆದ್ರಿಂದ ಎಷ್ಟು ಚಂದ ಹೇಳ್ತಾರೆ ಅವರು ಅಂದ್ರೆ, ಸಕ್ಕರೆ ಸುಖವನ್ನು ಉಂಟು ಮಾಡುವಂಥ ಗುಣ ಸಕ್ಕರೆಯೊಳಗಿಲ್ಲ.
ವ್ಯಕ್ತಿಯ ಆರೋಗ್ಯದ ಅಭಿಲಾಷೆಯಲ್ಲಿದೆ ಅಂತ. ಎಷ್ಟು ಚಂದದ ಮಾತು ನೋಡಿ, ಅನಾಲಿಸಿಸ್ ಚೆನ್ನಾಗಿದೆ ನೋಡಿ. ಸಕ್ಕರೆಯಿಂದ ಬೇಕಾಗಿಲ್ಲ ಅವರಿಗೆ, ಸಕ್ಕರೆಯಿಂದ ಆರೋಗ್ಯ ಚೆನ್ನಾಗಾಗ್ತದೆ ಅಂತ ಇರಬೇಕು. ಆದ್ದರಿಂದ ಆರೋಗ್ಯ ವೃದ್ಧಿಗೆ ಯಾವುದು ಬೇಕೋ ಅದು ಸುಖ ಕೊಡ್ತದೆ ಹೊರತಾಗಿ ಸಕ್ಕರೆ ಅಂತಲ್ಲ. ಇನ್ನೇನಾದರೂ ಆರೋಗ್ಯ ವೃದ್ಧಿಗೆ ಒಳ್ಳೇದಾಗ್ಬೋದು. ಹಾಗಲಕಾಯಿ ಒಳ್ಳೇದಲ್ವ ಆರೋಗ್ಯಕ್ಕೆ? ಕೆಲವರು ಕಹಿ ಅಂತಾರೆ, ಆದ್ರೆ ಅದು ಒಳ್ಳೆ ಔಷಧಿ ಅಂತಾರೆ. ರಮಣರು ಹೇಳೋದು ಬಹಳ ಮುಖ್ಯ. ಹೊರಗಿನ ಔಷಧಿ ಆ ರುಚಿ ಇದೆ ಅಂತ ತಿನ್ನೋದಲ್ಲ, ಅದು ನನಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಗೋತೀನಿ, ಬಳಸ್ತೀನಿ ಅದನ್ನ. ಆದ್ರಿಂದ ಮತ್ತೆ ನಾನು ಆಂತರ್ಯಕ್ಕೆ ಹೋಗ್ಬೇಕು. ನಾನು ಹೊರಗಡೆದು ಏನ್ ತಂದ್ರೂ ಕೂಡ ನನ್ನ ಜೀವನಕ್ಕೆ ಪ್ರಯೋಜನ ಆಗ್ತದ ಅಂತ ಬಳಸುವ ಹಾಗೆ ನೋಡ್ಬೇಕು ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತಾರೆ, ಚಂದ ಹೇಳ್ತಾರೆ. ಬಾಹ್ಯ ಕಾರಣಗಳಿಂದ ಸುಖ ದೊರೀತದೆ ಎಂದು ಯೋಚನೆ ಮಾಡಿದ್ರೆ ಎಷ್ಟು ಲಾಜಿಕಲ್ ಇದೆ ನೋಡಿ. ವಸ್ತುಗಳ ಸಂಗ್ರಹ ಹೆಚ್ಚಿದಷ್ಟು ಈ ಸುಖವೂ ಹೆಚ್ಚಬೇಕಲ್ವಾ? ವಸ್ತುಗಳಿಂದ ಸುಖ ಆಗೋದಿದ್ರೆ ಜಾಸ್ತಿ ವಸ್ತುಗಳು ಸಿಕ್ಕರೆ ಜಾಸ್ತಿ ಖುಷಿ ಆಗಬೇಕು. ಮುಂದೆ ಲಾಜಿಕ್ ಹೆಂಗಿದೆ ನೋಡಿ. ವಸ್ತುಗಳು ಕಡಿಮೆ ಆದರೆ ಅದಕ್ಕೆ ತಕ್ಕಂಥ ಸುಖವೂ ಕಡಿಮೆ ಆಗಬೇಕು. ಒಬ್ಬ ವಸ್ತು ಒಬ್ಬ ಮನುಷ್ಯನ ಕಡೆಗೆ ಯಾವ ವಸ್ತುವೂ ಇಲ್ಲದೆ ಹೋದರೆ ಅವನ ಸುಖವೂ ಶೂನ್ಯ ಅಂತ ಆಯ್ತಲ್ಲ. ಹಾಗಾಗತ್ತಾ? ಅಂದ್ರೆ ವಸ್ತು ಕಡಿಮೆ ಆದರೆ ಸುಖ ಕಮ್ಮಿ ಆಗ್ತದೆ, ವಸ್ತು ಹೆಚ್ಚಾದರೆ ಸುಖ ಹೆಚ್ಚಾಗ್ತದೆ ಅಂತ. ಅದು ಮುಂದೆ ಬಾ ಚಂದ ಹೇಳ್ತಾರೆ ಅವರು. ಇಷ್ಟೊಂದು ಸಾಮಾನು ಇಟ್ಕೊಂಡು ಕಾಯ್ಕೊಂಡು ಕೂತ್ಕೋಬೇಕಲ್ಲಪ್ಪ ನೀನು ಅದನ್ನ, ನೀನು ತೊಂದರೆನೇ ಜಾಸ್ತಿ ಅಲ್ವಾ, ಸುಖ ಎಲ್ಲಿ ಬಂತದ್ರಿಂದ? ಅಂದ್ರೆ ವಸ್ತುಗಳಿಂದ ನನಗೆ ಸುಖ ಸಿಗ್ತದೆ ಅಂತ ಅನ್ಕೊಳ್ಳೋದು, ಸುಖ ಹೊರಗಿಲ್ಲ, ಒಳಗಿದೆ. ಆ ಸುಖಕ್ಕೆ ಪೂರಕವಾದದ್ದನ್ನು ಹೊರಗಡೆ ಹುಡುಕ್ತಾ ಇದ್ದೇನೆ ಅಷ್ಟೇ ನಾನು ಅಂತ ಹೇಳಿ ಈ ಥರದ ಆತ್ಮವಿಚಾರಗಳನ್ನು ತುಂಬಾ ಹೇಳ್ತಾ ಹೋಗ್ತಾರೆ. ಒಂದು ಮಾತನ್ನು ಹೇಳ್ತಾರೆ, ಅತ್ಯಂತ ನಾವು ನಂಬ್ಕೋಬೇಕಾದಂಥ ಮಾತು ಇಪ್ಪತ್ತೊಂದನೇ ಶತಮಾನದಲ್ಲಿ. ನಮ್ಮ ನೈಜ ರೂಪ ಸುಖ ಅವ್ರು ಹೇಳುದು. ಸಾಮಾನ್ಯವಾಗಿ ನಾವು ಹೇಳುದು, ಅಲ್ಲಮ ಪ್ರಭುನ ಅದೇ ಹೇಳಿದ, ಏನದು ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ ಅಂತ ಹೇಳಿದ. ನಮ್ಮ ಜೀವನ ಸಂತು ದುಃಖದಲ್ಲೇ ಇರೋದು. ಯಾಕೆನ್ನ ಈ ರಾಜ್ಯ ಕೆಳತಂದೆ ಹರಿಯೇ ಹತ್ತು ಹತ್ತು ಸಾಕಾಗೋಗಿದೆ ನಮ್ಗೆ. ರಮಣರು ಹೇಳ್ತಾರೆ ಹಾಗಲ್ಲ, ಮನುಷ್ಯನ ಜೀವನದ ಮೂಲ ಉದ್ದೇಶ ಸುಖ, ಮೂಲ ಗುಣ ಸುಖ. ಆದ್ರೆ ದುಃಖ ಬರ್ತದಲ್ಲ, ನಾವೇನ್ ಮಾಡಿ ದುಃಖ ಬಂದಾಗ ಏನ್ ಮಾಡ್ತೀವಿ? ಅದನ್ನ ತಪ್ಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ, ಅದರಿಂದ ಪಾರಾಗೋಕೆ ಹಾದಿ ಹುಡುಕ್ತೀವಿ ನಾವು ಅಲ್ವಾ? ಸುಖ ತಪ್ಸ್ಕೊಳ್ಳೋಕೆ ಹಾದಿ ಹುಡುಕ್ತೀವಿ ನಾವೆಂದಾದ್ರು? ಇಲ್ಲ. ಸುಖ ನಮ್ಮ ಸ್ವಭಾವ, ಮೂಲ ಸ್ವಭಾವ. ಇದು ಪ್ರೇಮ, ಪ್ರೀತಿ, ಸಂತೋಷ, ಸುಖ ಅನ್ನುವಂಥದ್ದು ಶಾಶ್ವತವಾಗಿರುವಂಥದ್ದು. ಅದಕ್ಕೊಂದು ಉದಾಹರಣೆ ಹೇಳ್ತಾರೆ ಅವರು. ಹೇಗೆ ಸುಖ ಅಂತ ಹೇಳಿದ್ನೋ, ಮನುಷ್ಯನಿಗೆ ಆರೋಗ್ಯ ಪೂರ್ಣ ಸಹಜವಾದದ್ದು, ಅನಾರೋಗ್ಯ ಅಲ್ಲ. ಅನಾರೋಗ್ಯ is an exception, ಆರೋಗ್ಯ is normal. ನಮಗೆ ಆರೋಗ್ಯ ಇರೋದು ಜಾಸ್ತಿ ಇರ್ತದೆ, ಅನಾರೋಗ್ಯ ನೆನೆಸ್ಕೊಂಡು ತಲೆ ತಲೆ ಕೆಡಿಸ್ಕೋತೀವಿ ನಾವು. ಒಂದು ಐವತ್ತು ಅರವತ್ತು ವರ್ಷ ಬದುಕೋದಿದ್ರೆ ಮೊದಲಿನ ಇಪ್ಪತ್ತು ವರ್ಷ ಹೆಂಗೋ ಇದ್ರಲ್ಲ ನೀವು, ಚಿಂತೆನೇ ಇರಲಿಲ್ಲ, ಆರಾಮಾಗಿದ್ವಿ, ಆರೋಗ್ಯ ಚೆನ್ನಾಗೇ ಇತ್ತು. ಒಂಚೂರು ನೆಗಡಿ ಬಂತು, ಓಹೋಹೋ ಮೆಡಿಸಿನ್ ತಗೋಬೇಕು, ಔಷಧಿ ತಗೋಬೇಕು ಇದಕ್ಕೆ ಅಲ್ವಾ? ತೊಗೊಂಡ್ರೆ ಏನಾಯ್ತು? ಯಾಕೆ ತೊಗೊಂಡ್ರಿ ಔಷಧಿ ನೀವು? ಆ ನೆಗಡಿಯಿಂದ ಪಾರಾಗೋದಕ್ಕೆ, ಅನಾರೋಗ್ಯದಿಂದ ಆರೋಗ್ಯಕ್ಕೆ ಹೋಗೋದಕ್ಕೆ ಔಷಧಿ ತಗೊಳ್ಳೋದು. ಅಂದ್ರೆ ನಮ್ಮ ಮೂಲ ಸತ್ವ ಇರೋದು ಆರೋಗ್ಯ, ಅನಾರೋಗ್ಯ ಅಲ್ಲ. ಇದನ್ನ ದಯವಿಟ್ಟು ನಂಬ್ಕೋಬೇಕು.
ನಮ್ಮ ಜೀವನದ ಮೂಲ ಸುಖ ಮತ್ತು ಆರೋಗ್ಯ. ಅನಾರೋಗ್ಯ ಮೂಲ ಅಲ್ಲ, ಅದು ಅಕಸ್ಮಾತ್ತಾಗಿ ಬಂದದ್ದು ತಪ್ಸ್ಕೊಳ್ಬೇಕು ಅದನ್ನು ಹೇಗಿದ್ರು. ದುಃಖ ಆದ್ರೂ ಕೂಡ ತಪ್ಸ್ಕೋಬೇಕು ಅದನ್ನ, ಆದ್ರೆ ಮೂಲ ಇರೋದಿದು. ಇದೇ ರೀತಿ ಪ್ರೇಮದ ಬಗ್ಗೆ ಒಂದು ಮಾತು ಹೇಳ್ತಾರೆ, ಅದೊಂದು ಘಾತನೆ ಹೇಳ್ಬಿಡ್ಬೇಕು, ನಾನು ಇಲ್ಲಿ ಬಂದಿದ್ದೇನೆ ಹೇಗಿದ್ರು. ಸೇಂಟ್ ಜಾನ್ ಅಂತ ಇದ್ದ. ಸೇಂಟ್ ಜಾನ್ ಅನ್ನೋನು ಯೇಸು ಕ್ರಿಸ್ತನ ಜೊತೆಗೆ ಬದುಕಿದಂಥವನು, ಬಾಲ್ಯ ಸ್ನೇಹಿತ ಆತ. ಯೇಸು ಕ್ರಿಸ್ತ ಏನೇನು ಪವಾಡಗಳನ್ನು ಮಾಡಿದ್ನೋ ಪ್ರತಿಯೊಂದು ಪವಾಡಕ್ಕೆ ಸಾಕ್ಷಿಯಾಗಿದ್ದವನು ಜಾನ್. ಸಮುದ್ರ ಮೇಲೆ ನಡೆದು ಹೋದ, ಸಿ ಆಫ್ ಗ್ಯಾಲಿಲಿ ನಡ್ಕೊಂಡು ಹೋದ ಯೇಸು ಕ್ರಿಸ್ತ. ಆ ನಿಂತು ನೋಡಿದವನು. ಐದು ಸಾವಿರ ಜನಕ್ಕೆ ಊಟಕ್ಕೆ ಹಾಕಿದ ಗೆಲೀಲಿ ಸಮುದ್ರ ದಂಡೆ ಮೇಲೆ, ಏನು ಇಲ್ದೇನೆ ಪವಾಡ ಅದು. ಆ ಪವಾಡಕ್ಕಿದ್ದವನು. ಅದ್ಯಾಕೆ ಅವನು ಆಪಾದನೆ ಬಂದವನ್ನ ಶಿಲುಬೆ ಹೊತ್ಕೊಂಡು ಬೆಟ್ಟದ ಮೇಲೆ ಹೋದ. ಅವನ ಜೊತೆಗೆ ಹೋದಂಥವನು ಅತ್ತವನು ಜಾನ್. ಅವನು ಶಿಲುಬೆಗೆ ಏರಿಸಿದಾಗ ಮೊಳಕಾಲೂರಿ ಭಗವಂತ ಪಾರ್ ಮಾಡಪ್ಪ ನನ್ನ ಸ್ನೇಹಿತನ ಅಂತ ಬೇಡ್ಕೊಂಡು ಅವನು ದುಃಖದಿಂದಿದ್ದವನು. ಮೂರನೇ ದಿವಸ ದೇಹವನ್ನು ಕೆಳಗಿಳಿಸಿದಂಥವನು. ಅವನ ಜೊತೆಗೆ ಅವನು ನೆರಳಾಗಿ ಬದುಕಿದಂಥವನು ಸೇಂಟ್ ಜಾನ್. ಯೇಸು ಕ್ರಿಸ್ತ ಬೇಗ ಹೋಗ್ಬಿಟ್ಟ ಮೂವತ್ತೆರಡು ವರ್ಷಕ್ಕೆ. ಆದರೆ ಸೇಂಟ್ ಜಾನ್ ಬಹಳ ವರ್ಷ ಬದುಕಿದ್ದ, ತೊಂಬತ್ತೊಂದು ವರ್ಷ ಬದುಕಿದ್ದ ಅವನು. ಅವನು ಬದುಕಿರುವವರೆಗೂ ಯೇಸು ಕ್ರಿಸ್ತನ ಜೀವನದಲ್ಲಾದಂಥ ಘಟನೆಗಳನ್ನು ಹೇಳ್ತಾ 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 ಹೋಗಿ ಜನಪ್ರಿಯ ಆಗ್ಬಿಟ್ಟಿದ್ದ, ಸೇಂಟ್ ಜಾನ್ ಆಗಿದ್ದ. ಇನ್ನು ಜಾಸ್ತಿ ದಿವಸ ಬದುಕೋಲ್ಲ ಅಂದಾಗ ಜೆರೂಸಲೇಮಲ್ಲಿ ಒಂದು ಲೆಕ್ಚರ್ ಇಟ್ಟಿದ್ರಂತೆ, ಒಂದು last lecture of Saint John ಅಂತ, ಕಡೆ ಲೆಕ್ಚರ್ ಉಪನ್ಯಾಸ ಒಂದು ಅಂತ. ತೊಂಬತ್ತೊಂದು ವರ್ಷದ ಬದುಕ, ಎಲ್ಲರೂ ಕೂತಿದ್ದಾರೆ. ಅವಾಗೆಲ್ಲ ಮೈಕೆಲ್ಲ ತುತೂರಿ ಹಿಡ್ಕೋಬೇಕು ಹಿಂಗೆ ಮುಖದ ಮುಂದೆ. ಇವನ್ ಕರ್ಕೊಂಡು ಹೋದ್ರು, ನಡೆಯೋಕ್ಕಾಗ್ತಾ ಇಲ್ಲ. ಕೈ ಹಿಡ್ಕೊಂಡು ತಡವರಿಸ್ತಾ ಮೆಟ್ಲೇರಿ ಮೇಲೆ ಕೂತ್ಕೊಂಡ ಕಟ್ಟೆ ಮೇಲೆ. ಇನ್ನೊಬ್ರು ಪರಿಚಯ ಮಾಡಿದ್ರು ಜಾನ್ ಬಗ್ಗೆ, ಇಪ್ಪತ್ತೈದು ನಿಮಿಷ ಪರಿಚಯ ಮಾಡಿದ್ರು. ಎಂಥ ಜಾನ್ ಇವನು, ಯೇಸು ಕ್ರಿಸ್ತನ ಜೊತೆಗಿದ್ದವನು, ಇವು ತನ್ನ ಅನುಭವಗಳನ್ನೆಲ್ಲ ಹೇಳ್ತಾನೆ, ಇದೊಂದು ಕಡೆ ಉಪನ್ಯಾಸ ಅಂತೆಲ್ಲ ಹೇಳಿದ್ರು. ಜನ ಮೈಯೆಲ್ಲ ಕಣ್ಣಾಕಿ ಕೂತಿ ಕೂತಿದ್ದಾರೆ, ಕಿವಿಯಾಗಿ ಕೂತಿದ್ದಾರೆ ಕೇಳಬೇಕು ಅಂತ ಹೇಳಿ. ಈತ ಬಂದ, ತುದಿಗೆ ಬಂದ, ಕಟ್ಟೆ ತುದಿಗೆ. ಹಿಂಗೆ ಕೈ ಹಿಡಿದು ನೋಡಿದ ಎಷ್ಟು ಜನ ಇದ್ದಾರೆ ಅಂತ. ಮುಂದೆ ತುತ್ತೂರಿ ಹಿಡ್ಕೊಂಡಿದ್ರು, ಅವ್ರನ್ನೆಲ್ಲ ನೋಡಿದ. Please love everybody around you, please love everybody around you ಅಂತ ಹೇಳಿ ವಾಪಸ್ ಕೂತ್ಕೊಂಡ್ಬಿಟ್ಟ. ಮುಗೀತು ಲಾಸ್ಟ್ ಲೆಕ್ಚರ್ ಅದು. ಅದೊಂದೇ ಮಾತು. ನಿಮ್ಮ ಸುತ್ತಮುತ್ತ ಎಲ್ಲ ಎಲ್ಲರನ್ನೂ ಪ್ರೀತಿ ಮಾಡಿ, ಎಲ್ಲರನ್ನೂ ಪ್ರೀತಿ ಮಾಡಿ ಅಂತ ಹೇಳಿ ಹೋದ. ನಾನು ಎಷ್ಟೋ ಸಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀನಿ. ಯಾಕಷ್ಟು ಹೇಳ್ದ ಜಾನ್? ಒಂದು ತಾಸು ಹೇಳ್ಬೋದಾಗಿತ್ತಲ್ಲ, ತನ್ನ ಅಸೋಸಿಯೇಷನ್ ಜೀಸಸ್ ಕ್ರೈಸ್ಟನ್ ಜೊತೆಗೆ ಇದ್ದದನ್ನು ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ? ನನಗನ್ಸೋ ಮಟ್ಟಿಗೆ ಒಂದನೇ ಶತಮಾನದ ಜನಕ್ಕೆ ಅದೊಂದೇ ಸಂದೇಶ ಸಾಕಾಗಿತ್ತು. ಲವ್ ಎವ್ರಿಬಡಿ ಅರೌಂಡ್ you, ಎಲ್ಲರ ಬಗ್ಗೆ ಪ್ರೀತಿ ಕೊಡಿ, ಎಲ್ಲರ ಬಗ್ಗೆ ಪ್ರೀತಿ ಕೊಡಿ, ಅದೊಂದೇ ಸಾಕಾಗಿತ್ತು. ನನಗೆ ಈಗ ಅನಿಸೋದು ಒಂದನೇ ಶತಮಾನ ಮಾತ್ರ ಅಲ್ಲ, ಇಪ್ಪತ್ತೊಂದನೇ ಶತಮಾನಕ್ಕೂ ಅದೊಂದೇ ಸಂದೇಶ ಸಾಕು ಅನ್ಸುತ್ತೆ. Love everybody around you. ನಾವು ಮನುಷ್ಯರ ನಡುವೆ ಗೋಡೆ ಹಾಕ್ಕೊಂಡಿದ್ದೀವಿ, ಜಾತಿ, ಲಿಂಗ, ಬಣ್ಣ, ಭಾಷೆ, ಗೋಡೆಗಳನ್ನು ಹಾಕ್ಕೊಂಡೆಲ್ಲ ಹಾಳು ಮಾಡಿದ್ದೀವಲ್ಲ. ಲವ್ ಎವ್ರಿಬಡಿ ಅರೌಂಡ್ you ಅಂತ ಹೇಳೋರು ಯಾರಾದರೂ ಬೇಡವಾ? ರಮಣ ಮಹರ್ಷಿಗಳು ಹೇಳೋದು ಅದು. ಮನುಷ್ಯನ ಮೂಲ ಗುಣ ಆನಂದ, ಮೂಲ ಗುಣ ಸುಖ, ಮೂಲ ಗುಣ ಆರೋಗ್ಯ. ಎಷ್ಟು ಪಾಸಿಟಿವಿಟಿ ಕೊಡುತ್ತಲ್ಲ ಓದಿದಾಗ. ಮತ್ತೊಬ್ಬರು ಕೇಳಿದ್ರೆ ಅಯ್ಯೋ ಯಾಕೆ ಬಂದ್ವಪ್ಪ ನಾವಿಲ್ಲಿ ಜನ್ಮಕ್ಕೆ ಅಂತ ಅನ್ನೋಂಗಾಗ್ಬಿಡುತ್ತೆ. ಇಲ್ಲ, ಜನ್ಮ ಕೆಟ್ಟದ್ದಲ್ಲ, ನನ್ನ ಮೂಲ ಗುಣ ಆನಂದ, ನನ್ನ ಮೂಲ ಗುಣ ಸುಖ, ಮೂಲ ಗುಣ ಆರೋಗ್ಯ. ಕೆಟ್ಟರೆ ಸರಿ ಮಾಡ್ಕೋ, ವಾಪಸ್ ತರಬೇಕು. ನೀವು ವೆಹಿಕಲ್ ಕೆಟ್ಟರೆ ಏನು ಮಾಡ್ತೀರಿ? ತಕ್ಷಣ ಗ್ಯಾರೇಜ್ ತೊಗೊಂಡು ರಿಪೇರ್ ಮಾಡ್ಸ್ಕೊಂಡು ನಾರ್ಮಲ್ ಮಾಡ್ತೀರಿ ಅದನ್ನ, ಅಲ್ವಾ? ಹಾಗೆ ನನ್ನ ಜೀವನನೂ ಕೂಡ ಮನಸ್ಸು ಕೆಟ್ಟು ಹೋದ್ರೆ ಅದು ಸರಿ ಮಾಡ್ಕೋಬೇಕು ಅಂತ. ಅದೆಲ್ಲ ಇರೋದು ಆತ್ಮವಿಚಾರದಲ್ಲಿ ಇರುವಂಥದ್ದು. ನಾನು ಯಾರು, ಅದ್ರ ಬಗ್ಗೆ ಹೇಳಿದ್ದೀನಿ ನಾನು, ನಾನು ಯಾರು ಅಂತ. ಇದನ್ನ ಶಿವಪ್ರಕಾಶಂ ಪಿಳ್ಳೈ ಚರ್ಚೆ ಮಾಡಿ ಬರೆದಂಥದ್ದು, ಪ್ರಶ್ನೋತ್ತರ ಪದಗಳನ್ನು ದಾಖಲೆ ಮಾಡಿ ಅದನ್ನು ಸಾಮಾನ್ಯರು, ಪ್ರೌಢರು ಎಲ್ರಿಗೂ ಸಹಾಯಕವಾಗುವಂಥ ಕೃತಿ ಅದು. ಆತ್ಮವಿಚಾರವನ್ನು ಮತ್ತೆ ತುಂಬ ಸರಳವಾಗಿ ಉದಾಹರಣೆಗಳೊಳಗೆ ಹೇಳಿದ್ದಾರೆ ನಾನು ಯಾರೊಳಗೆ. ಉಪದೇಶ ಮಂಜರಿ ಅಂತ ಒಂದಿದೆ. ಇದು ಅಧ್ಯಾತ್ಮ ಬೋಧನೆಯ ಗ್ರಂಥ. ನಾಲ್ಕು ಅಧ್ಯಾಯ ಇದೆ ಇದರೊಳಗೆ. ಅತ್ಯಂತ ಪ್ರೌಢ ಸಾಧಕರಿಗೆ ಅಂತ ಬರೆದಿದ್ದಾದರೂ ಕೂಡ ಪ್ರಾಥಮಿಕ ಹಂತದಲ್ಲಿದ್ದವರು ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುವಾಗೆ ಮೂರ್ನಾಲ್ಕು ವಿಷಯ ಬರೆದಿದ್ದಾರೆ. ಭಕ್ತಿ ಮತ್ತು ಜ್ಞಾನದ ಗುರಿ ಏನು, ಅಹಂಕಾರದ ಸ್ವರೂಪ ಹೇಗಿದೆ, ನಿಶ್ಚಲ ಸ್ಥಿತಿ ಅಂದ್ರೇನು, ನಿಷ್ಕ್ರಿಯ ಸ್ಥಿತಿ. ಎಷ್ಟು ಚೆನ್ನಾಗಿದೆ ನೋಡಿ ಎರಡು ಮಾತುಗಳು ಇವನು. ನಿಶ್ಚಲ ಸ್ಥಿತಿ ಮತ್ತು ನಿಷ್ಕ್ರಿಯ ಸ್ಥಿತಿ ಅಂತ ನೋಡೋಕೆರಡು ಒಂದೇ ಅನ್ನಿಸ್ತವೆ. ನಿಶ್ಚಲವಾದಂಥ ಸ್ಥಿತಿ ಇದೆ, ನಿಷ್ಕ್ರಿಯವಾದಂಥದ್ದು ಸುಮ್ಮನೆ ಕೂತಿದ್ದಾನೆ ಮನುಷ್ಯ. ಅದಕ್ಕೆ ಹೇಳ್ತಾರೆ ಬುದ್ಧ, ಇಂಗ್ಲೀಷಲ್ಲಿ ಬಹಳ ಚೆನ್ನಾಗಿದೆ ಅದು. Buddha sitting under the Bodhi tree apparently not doing anything was one of the greatest brains the world has ever seen ಅಂತ. ನೋಡೋಕೆ ಏನು ಮಾಡಲಿಲ್ಲ ಬುದ್ಧ, ಸುಮ್ಮನೆ ಕೂತಿದ್ದಾನೆ, ಮಾತೇ ಆಡಿಲ್ಲ. ಅದು ನೋಡಿದ್ರೆ ನಿಷ್ಕ್ರಿಯ ಅನ್ನಿಸ್ತಾ ಇತ್ತು. ನಿಷ್ಕ್ರಿಯ ಅಲ್ಲ, ಅದು ನಿಶ್ಚಲ ಮನಸ್ಸು. ನಿಷ್ಕ್ರಿಯಕ್ಕೂ ನಿಶ್ಚಲತೆಗೂ ವ್ಯತ್ಯಾಸ ಇದೆ. ನಿಷ್ಕ್ರಿಯತೆ ಏನು ಮಾಡಲ್ಲ, ಸುಮ್ಮನೆ ಇರ್ತದೆ, ಟೈಮ್ ವೇಸ್ಟ್ ಆಗಿ ಹೋಗುತ್ತೆ. ನಿಶ್ಚಲ ಮನಸ್ಸು ನೋಡೋದಕ್ಕೆ ನಿಷ್ಕ್ರಿಯ ಆದಂಗೆ ಕಾಣಿಸಿದ್ರು ಕೂಡ ಅತ್ಯಂತ ಚಟುವಟಿಕೆ ರೂಪದಲ್ಲಿರ್ತದೆ. ಆ ವ್ಯತ್ಯಾಸ ಹೇಳ್ತಾರೆ ಇದರೊಳಗೆ ಉಪದೇಶ ಮಂಜರಿಯೊಳಗೆ. ಕರ್ಮ ಮತ್ತು ಜ್ಞಾನಗಳ ಪೂರಕತೆ ಒಂದಕ್ಕೊಂದು ಹೇಗಿರಬೇಕು, ಸ್ವರೂಪ ದರ್ಶನ ಎಲ್ರಿಗೂ ಸಾಧ್ಯನಾ, ಎಲ್ಲ ವಿಷಯಗಳನ್ನು ಅದರೊಳಗೆ ಹೇಳ್ತಾರೆ. ಅಕ್ಷರಮಣಮಾಲೈ ಅಂದ್ರೆ ಅಕ್ಷರ ವರ್ಣಮಾಲೆ ಅಂತ ತಿಳ್ಕೊಂಡು ಇದನ್ನ ಮಹರ್ಷಿ ಸಾಧು ಭಕ್ತರಿದ್ರಲ್ಲ, ಅವ್ರ ಜೊತೆಗಿದ್ದವರು ಊರಲ್ಲಿ ಭಿಕ್ಷೆ ಬೇಡ್ಕೊಳಕ್ ಹೋಗ್ಬೇಕು. ಗುರುಗಳೇ ಕೇಳಿದ್ರಂತೆ, ನಾವು ಭಿಕ್ಷೆ ಬೇಡಕ್ಕೆ ಹೋದಾಗ ಹಾಗೆ ಹೋಗೋದಕ್ಕಿಂತ ಏನಾದರೂ ಹಾಡ್ಕೊಂಡು ಹೋಗ್ಬೇಕು, ನಾವು ಒಂದು ಹಾಡು ಬರ್ಕೊಡಿ ನಮಗೆ ಅಂದ್ರಂತೆ. ಆಯ್ತು ಅಂದ್ರು. ಏನ್ ಮಾಡಿದ್ರು ಗೊತ್ತಾ, ಆ ಗಿರಿ ಪ್ರದಕ್ಷಿಣೆ ಮಾಡ್ತಿದ್ರಲ್ಲ, ಶುರು ಮಾಡುವಾಗ ಬರ್ಕೋ ಅಂತ ಹೇಳಿದ್ರಂತೆ ಯಾರು ಒಬ್ಬನಿಗೆ. ಆ ಪೂರ್ತಿ ಗಿರಿ ಪ್ರದಕ್ಷಿಣೆ ಆಗಿ ಬರೋದ್ರೊಳಗೆ ಈ ಗೀತೆಯನ್ನು ಹೇಳಿ ಮುಗಿಸಿದ್ರಂತೆ. ಇದ್ರೊಳಗೆ ನೂರ ಎಂಟು ದ್ವಿಪದಿಗಳಿದ್ದಾವೆ, ಎರಡೆರಡು ಸಾಲಿನ ನೂರ ಎಂಟು ಪದ್ಯಗಳಿದ್ದಾವೆ. ಅದನ್ನು ಮಾಡಿದ್ದಾರೆ. ಆ ತಮಿಳೊಳಗಿದೆ. ಅತ್ಯಂತ ಭಾವನಾಮಯವಾದ ಭಕ್ತಿಗೀತೆ ಆಗಿರೋದ್ರಿಂದ ಬಹಳ ಜನಪ್ರಿಯ ಆಗಿ ತಮಿಳುನಾಡಲ್ಲಿ ತುಂಬ ಹಾಡ್ತಾರೆ ಅದನ್ನೆಲ್ಲ. ಅತ್ಯಂತ ಜಾಗೃತವಾದ ಒಂದು ಜೀವ ಪರಮಾರ್ಥನ ಪರಮಾತ್ಮನ ಸೇರೋದಕ್ಕೆ ಬೇಕಾದಂಥ ಆರ್ತತೆ ಏನಿದೆಯೋ ಅದರೊಳಗಿದೆ. ಬರೀತಾರವ್ರು ಹೇಗಿದ್ದಾರೆ ಅಂದ್ರೆ, ಒಬ್ಬ ಕಾತರೆಯಾದ ಹೆಣ್ಣು ತನ್ನ ಪ್ರಿಯನಿಗೆ ತನ್ನ ವಿರಹ ವೇದನೆಯನ್ನು ಹೇಳಿ ನಾನು ಹೇಗೆ ಒಂದಾಗಬೇಕು ಅಂತ ಕೇಳ್ಕೊತಾಳೋ ಆ ಧಾಟಿಯೊಳಗೆ ಇದನ್ನು ಬರೆದಂಥದ್ದು. ಪದಿಕಂ ಅಷ್ಟಕಂ ಅಂತ ಹೇಳಿದೆ. ಪದಿಕಂ ಅಂದ್ರೆ ಹನ್ನೊಂದು ನುಡಿಗಳು, ಅಷ್ಟಕಂ ಅಂದ್ರೆ ಎಂಟು ನುಡಿಗಳು.
ಒಂದು ವಿಶೇಷ ಹೇಳಬೇಕು ಇದ್ರ ಬಗ್ಗೆ. ಪದಿಕಂ ಬರೆದ್ರು ಮೊದಲು. ಪದಿಕಂ ಬರೆದ ಮರುದಿನಾನೇ ಅಷ್ಟಕಂ ಬರೆದ್ರು. ಬಹಳ ವಿಚಿತ್ರ ಅನ್ಸೋದು ನನಗಿದು. ಯಾಕಂದ್ರೆ ಎರಡು ಪದ್ಯಗಳು ಪೂರ ಭಾವದಲ್ಲಿ, ವಿಚಾರದಲ್ಲಿ, ಬರವಣಿಗೆಯಲ್ಲಿ ಪೂರ್ತಿ ಒಂದಕ್ಕೊಂದು ವಿರುದ್ಧವಾದಂಥದ್ದು. ಮೊದಲನೇದು ಪದಿಕಂ ಅಂತಿದೆಯಲ್ಲ, ಅದು ದ್ವೈತ ಭಾವದಲ್ಲಿ ಬರೆದದ್ದು. ದ್ವೈತ ಭಾವದಲ್ಲಿ ಬರೀತಾನೆ, ಆರ್ತತೆಯನ್ನು ಬರೀಬೇಕು. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಹೆಂಗೆ ಆರ್ತತೆ ಬರ್ತದೋ, ಇದು ಅದಕ್ಕಿಂತ ಆರ್ತತೆ ಇದೆ ಇದ್ರೊಳಗೆ. ಬರೀತಾರೆ, ಭಗವಂತ ನಾ ಬಂದಿದ್ದೇನಪ್ಪ, ನಾ ಯಾವ ಪರಿಸ್ಥಿತಿಯೊಳಗೆ ಇದ್ದೀನಿ ಅಂದ್ರೆ ಮೂರು ಉದಾಹರಣೆ ಕೊಡ್ತಾರೆ. ನಾನು ಬಲೆಗೆ ಬಿದ್ದ ಜಿಂಕೆ ಹಾಗಿದ್ದೇನೆ, ಅಸಹಾಯಕನಾಗಿದ್ದೇನೆ. ಎರಡನೇದು ಮಾತನಾಡಲಾರದ ಮೂಕ ಮೂರ್ತಿ ಹಾಗಿದ್ದೇನೆ ನಾನು. ಮೂರನೇದು ಉದಾಹರಣೆ ಕೊಡ್ತಾರೆ, ಅರಳಿದ ಹೂವನ್ನ ಸವಿಯೋಕಾಗದೇ ಇರುವಂತಹ ದುಂಬಿ ಹಾಗಿದ್ದೇನೆ ನಾನು. ಎಂಥ ಅದ್ಭುತ ಕಲ್ಪನೆಗಳಲ್ಲ. ಮಾತಾಡಕ್ಕಾಗದೇ ಇರುವಂತಹ ಮೂರ್ತಿ ಒಂದು, ಬಲೆಗೆ ಬಿದ್ದಂತಹ ಜಿಂಕೆ ಅಸಹಾಯಕತೆ. ಮೂರನೇದು ನನಗೆ ಅರಳಿದ ಹೂವನ್ನು ಸವಿಯೋಕಾಗದೇ ಇರುವಂತಹ ದುಂಬಿಯಾಗಿದ್ದೇನೆ, ನೀನು ಹೇಗಾದರೂ ಪಾದಕ್ಕೆ ಮುಟ್ಸು ನನ್ನ ಅಂತ ದ್ವೈತ ಭಾವನೆಯಲ್ಲಿ ಭಕ್ತಿಯನ್ನು ಹೇಳಿದಂಥದ್ದು ಮೊದಲೇದು, ಇದು ಪದಿಕಂ. ಆದ್ರೆ ಮರುದಿನಾನೇ ಬರೆದಂಥ ಅಷ್ಟಕಂದೊಳಗೆ ಜ್ಞಾನಿಯೊಬ್ಬ ಅಧಿಕಾರಯುತವಾಗಿ ಹೇಗೆ ಬದುಕಬೇಕು ಅಂತ ಹೇಳಿದ್ದು ನಿರೂಪಣೆ ಮಾಡುವಂಥದ್ದು. ಒಂದು ಆರ್ತತೆಯಿಂದ ಭಗವಂತನನ್ನು ಬೇಡ್ಕೊಳ್ಳೋದಾದ್ರೆ, ಇನ್ನೊಂದು ಮಾರ್ಗದರ್ಶಿ ಸೂತ್ರ ಮತ್ತೊಬ್ಬರಿಗೆ ಹೇಗೆ ಬದುಕಬೇಕು ಅಂತ ಹೇಳುವಂಥದ್ದು. ಋಷಿಯೊಬ್ಬನ ಸಮರ್ಥ ವಿಚಾರಗಳ ಅಭಿವ್ಯಕ್ತಿಯಾಗಿದೆ ಇದು. ದೇಹಧಾರಿ ಆಗಿದ್ರೂ ಕೂಡ ಮನುಷ್ಯ ಆ ಪರಮಾತ್ಮನಲ್ಲಿ ಹೇಗೆ ಸೇರ್ಕೋಬೇಕು ಅನ್ನೋದರ ಬಗ್ಗೆ ಒಂದು ವಿವರಣೆ ಇರುವಂಥದ್ದು.